ಇವರು ನಮಗೆ ಭಾವನಾಗ್ಬೇಕು, ನೀವು ನಮಗೆ ಬೀಗರಾಗ್ಬೇಕು.
ಏಯ್, ನೀನೇ ಸೀಮೆ ಬೀಗನಾಗ್ಬೇಕು ನನಗ?
ಇದೊಳ್ಳೆ ಕತೆ ಆಯ್ತಲ್ಲ, ಇಡೀ ಊರಿಗೆ ಗೊತ್ತಿರೋ ವಿಷಯ ನಿಮಗೆ ಗೊತ್ತಿಲ್ಲೇನು? ಶಾಸ್ತ್ರೋಕ್ತವಾಗಿ ಮದುವೆ ಆದ್ರೇನೆ ನೀವು ನಮಗೆ ಬೀಗರಾದಂಗೆ ಏನು? ನಮ್ಮನೇಲೆಲ್ಲ ಆ ಪದ್ಧತಿ ಇಲ್ಲಪ್ಪ. ನಮ್ಮ ತಂಗಿ ಹತ್ರ ಯಾರು ಬಂದು ಹೋಗ್ತಾರೋ ಅವರೇ ನಮ್ಮ ಭಾವ, ಅವ್ರ ಮನೆಯವರೇ ನಮ್ಮ ಬೀಗರು.
ಜಾರ್ಜ್ ವಾದ್ಯ ಅಂದ್ರೆ ಮೂವತ್ತೆರಡು ಹಲ್ಲು ಉದುರು ಬಿಡ್ಬೇಕು. ಅಯೋಗ್ಯನ್ ತಂದು ನನ್ನ ಮನೆ ಹೊತ್ತಲ ತುಳಿಯೋ ಯೋಗ್ಯತೆ ಇಲ್ಲದ ನೀನು ಬೀಗನಾಗ್ತಾನಂತ. ಏ ಶಿವನಗೌಡ, ಮೊದಲು ಈ ಪಾಪಿನ ಮನೆಯಿಂದ ಹೊರಗಾಕು.
ಹಾ, ಹೋಗುವಂತ ತಕ್ಷಣ ಹೋಗೋದಕ್ಕೆ ಬಂದಿಲ್ಲ ರೀ ನಾನು. ನನಗೆ ಈ ಮನೆ ಮೇಲೆ ಹಕ್ಕಿದೆ. ನಾನು ಮನಸ್ಸು ಮಾಡಿದ್ರೆ ನಿಮ್ಮ ಮನೆ ಖಾಲಿ ಮಾಡಿಸ್ತೀನಿ. ಹಾ.
ಏನಂದು ಹಲಕ ನನ್ನ ಮಗನ?
ಹೇಳ್ತ್ರಿ ಕೈನ. ಈ ಹೊಡೆಯೋದು ಬಡಿಯೋದೆಲ್ಲ ನನ್ನ ಹತ್ರ ಇಟ್ಕೋಬೇಡ್ರಿ. ನಿಮ್ಮ ಮಗ ಬರೆದು ಕೊಟ್ಟಿರೋ ಕಾಗದ ಪತ್ರ ಇಲ್ಲೇ ಐತಿ ನೋಡ್ರಿ.
ಸುಳ್ಳು ಹೇಳ್ತೇನಲ್ಲಿ ಖತರ್ನಾಕ್ ನನ್ನ ಮಗನ.
ಏಯ್! ಒಂದು ಹೆಜ್ಜೆ ಮುಂದಿಟ್ರೆ ಗುಂಡು ಹಾಕಿ ಕೊಂದು ಬಿಡ್ತೀನಿ. ನೀನು ಬರೆದು ಕೊಟ್ಟಿರೋ ಕಾಗದ ಪತ್ರ ನನ್ನ ಕೈಯಾಗ ಐತಿ. ಇದನ್ನೇ ತಗೊಂಡು ಕೋರ್ಟ್ಗೆ ಹೋಗ್ತೀನಿ. ಕೋರ್ಟ್ ಮುಖಾಂತರ ನಿಮ್ಮ ಮನೆ ಖಾಲಿ ಮಾಡಿಸ್ತೀನಿ. ಹಾ.